ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಕಾತ್ಯಾಯನ ಮಹರ್ಷಿಯ ಮುಂದುವರಿದ ಭಾಗವನ್ನು ಹೇಳ್ತಾ ಇದ್ದೇನೆ. ಗಾಂಧಾರ ದೇಶದಲ್ಲಿ ಶಲಾತುರ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಪಾಣಿ ಎಂಬ ಒಬ್ಬ ಸದಾಚಾರಶೀಲನಾಗಿರ್ತಕ್ಕಂಥ ಬ್ರಾಹ್ಮಣನಿರ್ತಾನೆ. ಅವನ ಹೆಂಡತಿ ದಾಕ್ಷಿ ಅಂತ. ಅವಳ ಗರ್ಭದಲ್ಲಿ ಪಾಣಿನಿ ಅಂತಕ್ಕಂತಹ ಒಬ್ಬ ಮಗ ಜನಿಸ್ತಾನೆ. ಆ ಮಗನಿಗೆ ಯುಕ್ತ ವಯಸ್ಸಿನಲ್ಲಿ ತಂದೆ ಉಪನಯನ ಸಂಸ್ಕಾರಗಳನ್ನು ಮಾಡ್ತಾನೆ. ವಿದ್ಯಾರ್ಜನೆಯ ನಿಮಿತ್ತ ವರ್ಷೋಪಾಧ್ಯಾಯನ ಸನ್ನಿಧಿಗೆ ಕಳಿಸ್ಕೊಡ್ತಾನೆ. ಪಾಣಿನಿ ತನ್ನ ಸಂಗಡ ಇರ್ತಕ್ಕಂತಹ ಶಿಷ್ಯರ ಜೊತೆ ಕಲಿಯೋಕ್ಕೆ ಪ್ರಾರಂಭಿಸಿದ್ರೂ ಕೂಡ ಒಂದಕ್ಷರವೂ ಒಂದು ತಲೆಗೆ ಹೋಗಲೇ ಇಲ್ಲ. ಬಹಳ ಬುದ್ಧಿವಂತನೇನೋ ಸರಿ, ಆದರೆ ಅವನಿಗೆ ಶ್ರದ್ಧೆ ಭಯ ಭಕ್ತಿಗಳು ಇದ್ದವು. ಆದರೆ ಅವನು ಓದೋ ಪಾಠ ಈ ಕಿವಿಯಿಂದ ಆ ಕಿವಿಗೆ ಹೋಗ್ತಿತ್ತೇ ವಿನಃ ಬುದ್ಧಿಗೆ ಸೇರ್ಕೊಳ್ತಾ ಇರಲಿಲ್ಲ. ಅಂದರೆ ಅವನು ಏನು ಓದಿದ್ರು ಅದು ತಲೆಗೆ ಹೋಗ್ತಿರ್ಲಿಲ್ಲ ಅವನಿಗೆ. ತನ್ನ ಮಂಕು ಬುದ್ಧಿಯನ್ನು ನೋಡಿ ಭಾಳ ದುಃಖ ಪಟ್ಕೋತಾ ಇದ್ದ. ಹೀಗಿದ್ದಾಗ ಒಂದು ದಿವಸ ಪಾಣಿನಿ ಬಾಯ್ಪಾಠ ಮಾಡ್ತಿದ್ದ ವಾಕ್ಯಗಳಲ್ಲಿರ್ತಕ್ಕಂತಹ ಅಪಸ್ವರಗಳನ್ನು ಕೇಳಿ ವ್ಯಾಡಿ ಇರ್ತಾನಲ್ಲ ಅವನು, ಇಂದ್ರದತ್ತ ಕಾತ್ಯಾಯನರೆಲ್ಲ ಜೋರಾಗಿ ಪಕ್ ಪಕ್ ಅಂದರೆ ಪಕ್ ಅಂತ ನಕ್ಬಿಟ್ರು. ಎಲ್ಲ ಒಂಥರ ಆಡ್ಕೊಂಡು ಬಿಟ್ರು. ಗುರುವಾದ ವರ್ಷ ಅವರನ್ನು ನೋಡಿ ಮೃದುವಾಗಿ ಗದರಿಸ್ತಾ ಪಾಣಿನಿಯನ್ನು ಸಂತೈಸ್ತಾನೆ. ಪಾಣಿನಿಗೆ ಭಾಳ ಬೇಜಾರಾಗಿ ಆತ್ಮಹತ್ಯೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಬಿಡ್ತಾನೆ. ಅದು ಗೊತ್ತಾಗಿ ಹೋಗ್ಬಿಡುತ್ತೆ, ಗುರುಪತ್ನಿಗೆ ಅದು ಗೊತ್ತಾಗುತ್ತೆ. ಪಾಣಿನಿಯನ್ನು ತಡೆದು, ಬೇಡಪ್ಪ, ಇಂಥ ಕೆಲಸ ಕೈ ಹಾಕಬೇಡ, ನೀನು ನಿನ್ನ ಗುರುವರೇಣ್ಯರಂತೆಯೇ ಹಿಮಗಿರಿಗೆ ಹೋಗು, ಅಲ್ಲಿ ಕುಮಾರಸ್ವಾಮಿಯನ್ನು ಕುರಿತು ತಪಸ್ಸು ಮಾಡಿ ಸಕಲ ವಿದ್ಯೆಗಳನ್ನು ಸಂಪಾದನೆ ಮಾಡು ಅಂತ ಹೇಳಿ ಅವನನ್ನು ಒತ್ತಾಯ ಮಾಡ್ತಾಳೆ. ಆ ಅಮ್ಮನ ಮಾತುಗಳನ್ನು ಕೇಳಿ ಶಿರಸ ವಹಿಸಿ ಪಾಣಿನಿ ಹಿಮಾಲಯಕ್ಕೆ ಹೋಗಿ ಕುಮಾರಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ದೊಡ್ಡ ತಪಸ್ಸನ್ನೇ ಮಾಡ್ತಾನೆ. ಅವನ ತಪಸ್ಸಿನಿಂದ ಸಂತೋಷಗೊಂಡ ಸುಬ್ರಹ್ಮಣ್ಯನು ಪ್ರತ್ಯಕ್ಷನಾಗಿ ಪಾಣಿನಿಗೆ ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಮಾಡ್ತಾನೆ. ಪಾಣಿನಿ, ನೀನು ಈಗಲೇ ಪ್ರಯಾಗಕ್ಕೆ ಹೋಗು, ಅಲ್ಲಿ ವಟವೃಕ್ಷದ ಕೆಳಗೆ ಸ್ಥಾಪಿಸಲ್ಪಟ್ಟ ಶಿವನನ್ನು ಪೂಜಿಸು, ಸಂತುಷ್ಟನಾಗ್ತಕ್ಕಂತಹ ಆ ಭಗವಂತ ನಿನ್ನ ಸಮಸ್ತ ಅಭೀಷ್ಟಗಳನ್ನು ಅನುಗ್ರಹಿಸ್ತಾನೆ ಅಂತ ಹೇಳಿ ಅವನು ಮಾಯ ಆಗ್ಬಿಡ್ತಾನೆ. ಪಾಣಿನಿ ಕಾರ್ತಿಕೇಯನ ಮಾತಿನಂತೆ ಗಯಾಕ್ಷೇತ್ರಕ್ಕೆ ಹೋಗ್ತಾನೆ. ಅಲ್ಲಿ ವಟವೃಕ್ಷದ ಬುಡದಲ್ಲಿ ತಪೋದೀಕ್ಷೆಯಲ್ಲಿರ್ತಕ್ಕಂತಹ ಮುನೀಂದ್ರರೊಡನೆ ಸೇರಿಕೊಂಡು ಅವರ ಆಜ್ಞೆಯನ್ನು ಸ್ವೀಕಾರ ಮಾಡಿ ತಪಸ್ಸಿಗೆ ಕೂತ್ಕೊಳ್ತಾನೆ. ಇವನ ತಪೋದೀಕ್ಷೆಗೆ ಮೆಚ್ಚಿದ ಶಂಕರ ದರ್ಶನವನ್ನು ಕೊಡ್ತಾನೆ. ಎಲ್ಲ ವಿದ್ಯೆಗಳನ್ನು ಅವನಿಗೆ ಕೊಡ್ತಾನೆ ಶಂಕರ. ಆದರೂ ಪಾಣಿನಿ ಮತ್ತಷ್ಟು ಭಯಭಕ್ತಿಗಳನ್ನು ಶಿವನನ್ನು ಭಜಿಸ್ತಾ ಇರ್ತಾನೆ. ಪರಶಿವ ಮತ್ತೆ ದರ್ಶನವನ್ನು ಕೊಟ್ಟು ತನ್ನ ಕೈಯಲ್ಲಿದ್ದ ಢಕ್ಕೆ ಢಮರುಗ ಅದನ್ನು 14 ಸಲ ಅದನ್ನು ಬಾರಿಸ್ತಾನೆ. ಆಗ ಅದರಿಂದ 14 ಶಬ್ದಗಳು ಬರುತ್ತೆ. ಆ ಶಬ್ದಗಳ ಅನಂತರದಲ್ಲಿ ಣ, ಕ, ಜ ಮುಂತಾದ ವರ್ಣಗಳು ಸೇರಿಕೊಳ್ಳುತ್ತೆ. ಆಗ ಅ, ಇ, ಉ, ನ ಮುಂತಾದ ಸೂತ್ರಗಳು ಬರ್ತಕ್ಕಂಥದ್ದಾಗತ್ತೆ. ಈ ಅಕ್ಷರಗಳಿಂದ ವ್ಯಾಕರಣಶಾಸ್ತ್ರವನ್ನು ಒಂದು ವ್ಯವಸ್ಥೆಗೆ ಒಳಪಡಿಸಿ ರಚಿಸ್ತೀನಿ ಅಂತ ಪಾಣಿನಿಗೆ ಹೇಳ್ತಾನೆ. ರಚಿಸು ನೀನು ಅಂತ ಹೇಳ್ತಾನೆ. ಈ ಶಬ್ದಗಳ ಬಳಕೆಯಿಂದ ಬ್ರಹ್ಮವಿದ್ಯೆಯನ್ನು ರಚಿಸಲಲ್ಲಿ ತಪೋನಿರತರಾಗಿರ್ತಕ್ಕಂಥ ಸನಕಾದಿ ಮುನಿಗಳಿಗೆ ಆದೇಶ ಕೊಡ್ತಾನೆ. ನಂತರ ಇವರಿಗೇನಾದರೂ ಸಂಶಯಗಳಿದ್ದ ಪಕ್ಷದಲ್ಲಿ ಅವರನ್ನು ಪರಿಹರಿಸಬೇಕು ಅಂತ ನಂದಿಕೇಶ್ವರನಿಗೆ ಆದೇಶ ಮಾಡಿ ಶಿವ ಅದೃಶ್ಯನಾಗ್ತಾನೆ. ಶಿವನ ಕರುಣೆಯನ್ನು ಹೊಂದಿದ ಪಾಣಿನಿ ವ್ಯಾಕರಣಶಾಸ್ತ್ರವನ್ನು ವಿವರಿಸ್ತಾನೆ. ಆಗ ಕಾತ್ಯಾಯನ ಮಹರ್ಷಿಗೂ ಪಾಣಿನಿಗೂ ವಾಗ್ವಾದ ಉಂಟಾಗುತ್ತೆ. ಈ ರೀತಿ 7 ದಿನ ಆಗುತ್ತೆ. 8ನೇ ದಿವಸ ಕಾತ್ಯಾಯನ ವಾದೋಪದಗಳ ಸಂದರ್ಭದಲ್ಲಿ ಪಾಣಿನಿ ಬಹಳವಾಗಿ ದುಃಖಿಸ್ತಾನೆ. ಪರಶಿವನನ್ನು ಧ್ಯಾನ ಮಾಡ್ತಾ ಕಾಪಾಡಪ್ಪ ಅಂತ ಕೇಳ್ಕೊಳ್ತಾನೆ, ಅಳ್ತಾನೆ. ಪರಮ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರ್ತಕ್ಕಂಥ ಪಾಣಿನಿಯನ್ನು ಕಂಡು ಶಿವನಿಗೆ ಅವನ ಮೇಲೆ ಕನಿಕರ ಉಂಟಾಗುತ್ತೆ. ಒಮ್ಮೆ ಹೂಕಾರ ಧ್ವನಿಯನ್ನು ಮಾಡ್ತಾನೆ. ಆಗ ಆ ಮಹಾಶಬ್ದ ಇಂದ್ರನಿಂದ ವಿರಚಿತವಾಗಿರ್ತಕ್ಕಂಥ ಶಬ್ದಶಾಸ್ತ್ರಗಳನ್ನು ಕಬಳಿಸುತ್ತೆ. ಈ ಸನ್ನಿವೇಶದಿಂದ ಇಂದ್ರನ ವ್ಯಾಕರಣವೆಲ್ಲವೂ ಭೂಲೋಕದಲ್ಲಿ ಸಂಪೂರ್ಣವಾಗಿ ಸೇರ್ಕೊಂಡ್ಬಿಡುತ್ತೆ. ಕಾತ್ಯಾಯನ ಮಹರ್ಷಿ ತನ್ನ ಅಪಜಯ ಕಂಡು ಖಿನ್ನನಾಗಿ ಮನೆ ಬಿಟ್ಟು ಹೊಟ್ಟು ಹೋಗ್ತಾನೆ. ಇಂತಹ ಪರಿಣಾಮವನ್ನು ನೋಡಿ ವರ್ಷ ಬಹಳ ಬೇಜಾರಾದಾಗ ಅಂದಿನ ರಾತ್ರಿ ಕುಮಾರಸ್ವಾಮಿ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಅಪ್ಪ ನೀನು ಚಿಂತಿಸಬೇಡ, ನೀನು ನಿನ್ನ ಶಿಷ್ಯರೊಡಗೂಡಿ ಪಾಣಿನಿಯ ಬಳಿಯಲ್ಲಿ ಒಂದು ಸಲ ವ್ಯಾಕರಣಶಾಸ್ತ್ರವನ್ನು ಶ್ರವಣ ಮಾಡು, ಆಗ ಹಿಂದೆ ಕಲಿತಿರ್ತಕ್ಕಂತಹ ವಿದ್ಯೆಗಳು ನಿಮ್ಮ ಸ್ಮರಣೆಗೆ ಬರುತ್ತೆ ಅಂತ ಹೇಳ್ತಾನೆ. ಪಾಣಿನಿ ಪರಮೇಶ್ವರನ ಅವತಾರ, ಅವನ ವ್ಯಾಕರಣ ಸದಾಶಿವದತ್ತವಾದ ಶಾಸ್ತ್ರವೇ ಸರಿ. ಆ ಶಾಸ್ತ್ರವನ್ನು ಅತಿಕ್ರಮಿಸುವುದಾಗಲಿ ಅಪಜಯಗೊಳಿಸೋದಾಗಲಿ ಯಾರಿಗೂ ಸಾಧ್ಯ ಆಗಲ್ಲ ಅಂತ ಹೇಳಿ ಕಣ್ಮರೆ ಆಗ್ತಾನೆ. ಮಾರನೇ ದಿವಸ ಬೆಳಿಗ್ಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ಪಾಣಿನಿಗೆ ವಿವರಿಸ್ತಾನೆ. ತನ್ನ ಶಿಷ್ಯರೊಡನೆ ಕೂತ್ಕೊಂಡು ಪಾಣಿನಿಯ ವ್ಯಾಕರಣಶಾಸ್ತ್ರವನ್ನು ಶ್ರದ್ಧೆಯಿಂದ ಆಲಿಸ್ತಾರೆ. ಒಡನೆ ಅವರೆಲ್ಲರೂ ಕೂಡ ವ್ಯಾಕರಣಶಾಸ್ತ್ರದಲ್ಲಿ ನಿಷ್ಣಾತರಾಗ್ತಾರೆ. ಪಾಣಿನಿಯು ಗುರುವು ಹಾಗೂ ಗುರುಪತ್ನಿಗೆ ವಂದನೆಗಳನ್ನು ಸಮರ್ಪಿಸಿ ಅವರಿಂದ ಅನುಜ್ಞೆಯನ್ನು ಪಡೆದು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಆಶ್ರಮವನ್ನು ಕಟ್ಕೊಂಡು ಶಿಷ್ಯರಿಗೆ ಪಾಠವನ್ನು ಮಾಡ್ತಾ ಮಾಡ್ತಾ ತನ್ನ ಜೀವನವನ್ನು ಸಾಗಿಸ್ತಾನೆ. ಕಾತ್ಯಾಯನನು ಒಂದು ಏಕಾಂತ ಸ್ಥಳಕ್ಕೆ ಹೋಗ್ತಾನೆ. ಪರಮೇಶ್ವರನನ್ನು ಕುರಿತು ಉಗ್ರ ತಪಸ್ಸನ್ನು ಮಾಡ್ತಾನೆ. ಕರುಣಾಳುವಾದ ಶಿವ ದರ್ಶನ ಕೊಟ್ಟು ವರವನ್ನು ಕೇಳುವಂದಾಗ ಮಹರ್ಷಿ ಶಬ್ದಶಾಸ್ತ್ರವನ್ನು ಕರುಣಿಸು ಅಂತ ಕೇಳಿದಾಗ ಶಿವ ಅವನ ಅಭೀಷ್ಟವನ್ನು ನೆರವೇರಿಸಿ ಮಾಯವಾಗ್ತಾನೆ. ಕಾತ್ಯಾಯನ ಮಹರ್ಷಿ ಪಾಣಿನಿಯ ಗ್ರಂಥವನ್ನು ಆದ್ಯಂತವೂ ಪರಿಶೀಲಿಸುತ್ತಾ ಅವನು ರಚಿಸಿದ ವಿಷಯಗಳನ್ನೂ ಹಾಗೂ ಅದಕ್ಕಿಂತಲೂ ಮಿಗಿಲಾದ ವಾಕ್ಯಗಳನ್ನು ರಚಿಸ್ತಾನೆ. ಇವನ ಶಾಸ್ತ್ರವನ್ನು ಮೀರಿ ತಿಳಿಸಲು ಯಾರಿಗೂ ಸಾಧ್ಯವಾಗದ ರೀತಿಯಲ್ಲಿ ಟಿಪ್ಪಣಿಗಳನ್ನು ರಚಿಸ್ತಾನೆ. ಈ ಸಂಗತಿ ಒಬ್ಬ ಶಿಷ್ಯನ ಮೂಲಕ ಪಾಣಿನಿಗೆ ತಿಳಿಯತ್ತೆ. ತನ್ನ ಶಾಸ್ತ್ರವನ್ನು ಅಧಿಗಮಿಸಿ ರಚನೆ ಮಾಡಿದ ಕಾತ್ಯಾಯನ ಮೇಲೆ ಅಸೂಯೆ ಉಂಟಾಗ್ಬಿಡತ್ತೆ ಪಾಣಿನಿಗೆ. ಬಹಳ ಶೋಕತಪ್ತನಾಗಿ ಕಾತ್ಯಾಯನ ಮಹರ್ಷಿ ಆಶ್ರಮಕ್ಕೆ ಹೋಗ್ತಾನೆ. ಸದಾಚಾರ ಪ್ರಕಾರ ಕಾತ್ಯಾಯನ ಅರ್ಘ್ಯಪಾದ್ಯಗಳನ್ನು ನೀಡಲಿಕ್ಕೆ ಬರ್ತಾನೆ. ಆದರೆ ಪಾಣಿನಿಗೆ ಕೋಪ ಬಂದುಬಿಟ್ಟಿರುತ್ತೆ. ಅವನ ಕಣ್ಣುಗಳು ಕೆಂಡ ಕಾರ್ತಿರುತ್ತವೆ. ಮಹರ್ಷಿಯ ಉಪಚಾರವನ್ನು ಸ್ವೀಕರಿಸೋದಿಲ್ಲ. ಹೇಳ್ತಾನೆ, ಎಲವೋ ನೀನು ಮಾಡಿದ ಕೆಲಸವೇನು? ನಾನು ಪರಮೇಶ್ವರನ ಅಂಕಿತವನ್ನು ಆಗಿ ಉಂಟು ಮಾಡಿಕೊಂಡು ರಚಿಸಿರ್ತಕ್ಕಂಥ ವಾಕ್ಯಗಳನ್ನು ನಿಂದಿಸಿ ರಚಿಸ್ತಾ ಇದೀಯ, ನೀನು ರಚಿಸಿದೀಯಾ? ನಿನ್ನ ಶಿರಸ್ಸು ಇಂದಿನ ರಾತ್ರಿ 100 ಹೋಳುಗಳಾಗಲಿ ಅಂತ ಹೇಳಿ ಶಾಪ ಕೊಟ್ಟು ಬಿಡ್ತಾನೆ. ಆಗ ಕಾತ್ಯಾಯನ ಹೇಳ್ತಾನೆ, ಎಲವೋ ಮೂರ್ಖ, ಬ್ರಹ್ಮಚರ್ಯವನ್ನು ನಿಷ್ಠೆಯಿಂದ ಪಾಲಿಸಿ ಗಳಿಸಿದ ನಿನ್ನ ವಿಜ್ಞಾನ ಎಲ್ಲಿ ಹೋಯಿತು? ಗುರುಸೇವೆಯಿಂದ ಲಭ್ಯವಾಗಿರ್ತಕ್ಕಂತಹ ಶಮದಮಾದಿಗಳು ಯಾವ ಗಂಗೆಯ ಪಾಲಾದವು? ವೇದ ವೇದಾಂಗಗಳ ವಿದ್ಯೆಯ ಫಲವು ಹೇಗೆ ಮಣ್ಣು ಪಾಲಾಯಿತೆ? ಈ ರೀತಿ ಮಣ್ಣು ಪಾಲಾಯಿತೆ? ನಿನ್ನೊಡನಿದ್ದ ಹಿಂದಿನ ವೈರತ್ವವನ್ನು ಮರೆತು ಅತಿಥಿದೇವರೆಂದು ಉಪಚರಿಸಲು ನಾನು ಬಂದಿದ್ದೇನೆ ಹೊರತು ಅದನ್ನು ನೀನು ಅಲ್ಲಗಳೆದು ಈ ರೀತಿಯಾಗಿ ಹಿಂದು ಮುಂದೆ ನೋಡದೇನೆ ದುಡುಕಿ ದುಡುಕಿ ಶಾಪ ಕೊಟ್ಬಿಟ್ಟಿದ್ಯಲ್ಲ. ನಾನು ಮಾಡಿದ ಅಪರಾಧವಾದರೂ ಏನು? ನಾನು ಶಿವನ ಆಜ್ಞೆಯನ್ನು ತಲೆಯ ಮೇಲೆ ಹೊತ್ತು ಈ ವಾಕ್ಯಗಳನ್ನು ರಚಿಸಿದ್ದೀನಿ. ನಿನ್ನ ಶಾಪ ನನ್ನ ಕಡೆಗೆ ಸತ್ಯವಾಗಿ ಪರಿಣಮಿಸಿದಾಗ ನನ್ನ ಶಾಪವೂ ನಿನಗೆ ಸತ್ಯವಾಗಿ ಫಲಿಸಲಿ ಅಂತ ಹೇಳಿದಾಗ ಅವರಿಬ್ಬರು ತಮ್ಮ ತಮ್ಮ ಆಶ್ರಮಗಳನ್ನು ಸೇರಿ ತಮ್ಮ ತಮ್ಮ ಶಿಷ್ಯಗಳಿಗೆ ಇದನ್ನೆಲ್ಲ ಹೇಳ್ತಾರೆ. ಶಾಪದಿಂದ ವಿಮುಕ್ತಿಯಾಗುವುದು ಅಸಾಧ್ಯವೆಂದು ಆದಮೇಲೆ ಆ ರಾತ್ರಿ ವೇಳೆಯಲ್ಲಿ ಯೋಗ ಮಾರ್ಗವನ್ನು ಅವಲಂಬಿಸಿ ತಮ್ಮ ತಮ್ಮ ಶರೀರಗಳನ್ನು ತ್ಯಜಿಸಿಬಿಡ್ತಾರೆ. ನಂತರ ಪರಮಶಿವನ ಲೋಕಸೇನಕ್ಕೆ ಅಂತ ಶಿವ ತನ್ನ ಪರಿವಾರದವರಿಗೆ ಇವರಿಬ್ಬರ ವೃತ್ತಾಂತಗಳನ್ನು ತಿಳಿಸ್ತಾನೆ. ದೇವಿಯ ಶಾಪಕ್ಕೆ ಗುರಿಯಾಗಿರ್ತಕ್ಕಂತಹ ಪುಷ್ಪದಂತವೆಂಬ ಶಿವಶಂಕರನೇ ಇವನಂತ ಹೇಳ್ತಾನೆ. ಇವನ ಶಾಪವನ್ನು ನಿವೃತ್ತಿ ಮಾಡಲಿಕ್ಕೆ ತನ್ನ ತೇಜಸ್ಸಿನ ಅಂಶದಿಂದ ಹುಟ್ಟಿದ ಪಾಣಿನಿಯು ಕಾರಣಭೂತನಾದನೆ ಎಂದು ಹೇಳುತ್ತಾ ತನ್ನ ತೇಜಸ್ಸನ್ನು ತನ್ನೊಳಗೆ ವಿಲೀನ ಮಾಡಿಕೊಳ್ತಾನೆ. ಪುಷ್ಪದಂತನನ್ನು ಇಂದಿನಂತೆ ತನ್ನ ಕಿಂಕರರಲ್ಲಿ ಪ್ರಧಾನ ಪದವಿಯನ್ನಿತ್ತು ಆದರಿಸ್ತಾನೆ. ಈ ಪ್ರಕಾರವಾಗಿ ಕಾತ್ಯಾಯನ ಮಹರ್ಷಿ ತನ್ನ ಅವತಾರವನ್ನು ಸಮಾಪ್ತಿಗೊಳಿಸಿ ಶಾಶ್ವತವಾದ ಶಿವ ಸಾನ್ನಿಧ್ಯವನ್ನು ಹೊಂದಿ ಧನ್ಯನಾಗ್ತಾನೆ. ಕಾತ್ಯಾಯನ ಮಹರ್ಷಿಯಿಂದ ವಿರಚಿತವಾಗಿರ್ತಕ್ಕಂಥ ಧರ್ಮಶಾಸ್ತ್ರ ಕಾತ್ಯಾಯನ ಸ್ಮೃತಿ ಅಂತಲೇ ಪ್ರಖ್ಯಾತಿ ಹೊಂದಿದೆ. ಕರ್ಮ ಪ್ರದೀಪ ಅಂತಕ್ಕಂಥ ಈ ಸ್ಮೃತಿಯಲ್ಲಿ 30 ಖಂಡಗಳಿವೆ. ಒಂದೊಂದು ಅಧ್ಯಾಯದಲ್ಲಿಯೂ ಕ್ರಮವಾಗಿ ಯಜ್ಞೋಪವೀತಧಾರಣೆ ಉಲ್ಲೇಖ ಇದೆ. ನಿರ್ದಿಷ್ಟ ಕಾರಣಕ್ಕಾಗಿ ನಿತ್ಯವೂ ಮಾಡುವಂತಹ ಕರ್ಮಗಳ ವಿಧಾನವಿದೆ. ಶ್ರಾದ್ದ ಕರ್ಮಗಳ ವಿಧಾನ, ಯಜ್ಞಕ್ಕೆ ಅಗತ್ಯವಾದ ಸಮಿತ್ತುಗಳ ಕುರಿತು ಯಜ್ಞೋಪಕರಣಗಳ ವರ್ಣನೆ, ಸ್ನಾನಾದಿ ಆಚರಣೆಗಳ ಬಗ್ಗೆ, ತರ್ಪಣ ವಿಧಿವಿಧಾನಗಳ ಬಗ್ಗೆ, ಸಂಧ್ಯೋಪಾಸನೆಯ ಬಗ್ಗೆ, ಪಂಚಮಹಾಯಜ್ಞಗಳ ಬಗ್ಗೆ, ಬ್ರಹ್ಮಯಜ್ಞ ವರ್ಣನೆಯ ಬಗ್ಗೆ, ವಿಶೇಷ ಶ್ರಾದ್ದ ವಿಧಿಯ ಬಗ್ಗೆ, ವಿವಾಹ ಸಮಯದಲ್ಲಿ ಮಾಡ್ತಕ್ಕಂತಹ ಹೋಮ ಹವನ ವಿಧಾನಗಳು, ಸ್ತ್ರೀಯರ ಕರ್ತವ್ಯಗಳಲ್ಲಿರ್ತಕ್ಕಂತಹ ಧರ್ಮವರ್ಣನೆ, ಅಗ್ನಿಕಾರ್ಯ ವಿಧಿವಿಧಾನಗಳು, ಮೃತದಹನ ವಿಚಾರ, ವಿದೇಶಗಳಲ್ಲಿ ಮೃತರಾಗಿರ್ತಕ್ಕಂತಹ ದಹನ ಸಂಸ್ಕಾರ ವಿಚಾರ, ಸೂತಕ ಕರ್ಮ, ಷೋಡಶ ಶ್ರಾದ್ದ ವಿಧಿ, ಅನೇಕ ಪ್ರಾಯಶ್ಚಿತ್ತಗಳನ್ನು, ಉಪಕರ್ಮ ಮುಂತಾದ ಶಾಸ್ತ್ರವಿಧಿ ನಿಯಮಗಳನ್ನು, ಹೀಗೆ ಬಹಳಷ್ಟು ವಿಷಯಗಳನ್ನ ಇಲ್ಲಿ ಪ್ರಸ್ತಾಪನೆ ಮಾಡಲಾಗಿದೆ. ಜನರ ಜೀವನದಲ್ಲಿ ಆಯಾ ಕಾಲಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕರ್ಮಗಳನ್ನು ವಿರಚಿಸಿ ಮಾನವರ ಬದುಕು ಹದಗೆಡದಂತೆ ಹಸನಾಗುವ ವಿಧಾನಗಳನ್ನು ರಚಿಸಿ ಲೋಕೋಪಕಾರಿಯಾಗಿರ್ತಕ್ಕಂಥ ಈ ಮಹಾತ್ಮ ನಿಜಕ್ಕೂ ಪ್ರಾತಸ್ಮರಣೀಯನಾಗಿ ವಿರಾಜಿಸ್ತಾ ಇದ್ದಾರೆ. ಕಾತ್ಯಾಯಿನಿ ಮಹರ್ಷಿ ಬರೆದಿರ್ತಕ್ಕಂತಹ ಬುಧ ಸ್ತೋತ್ರ ಇದೆಯಲ್ಲ, ಅದಂತೂ ನಿಜವಾಗ್ಲೂ ಹೇಳಬೇಕಂತಂದರೆ ಯಾರು ಭಕ್ತಿ ಶ್ರದ್ಧೆಗಳಿಂದ ಪಠಿಸಿದರೆ ಸಕಲಾರಿಷ್ಟಗಳು ದೂರವಾಗುತ್ತೆ, ಸಕಲ ರೋಗಗಳು ನಿವಾರಣೆಯಾಗುತ್ತೆ, ದುಃಖಗಳು ತೊಲಗಿ ಆಯಸ್ಸು ಆರೋಗ್ಯ ಎಲ್ಲವೂ ಉಂಟಾಗಿ ಅವರ ಜೀವನ ಸುಖಮಯವಾಗುತ್ತೆ, ಸಕಲ ಐಶ್ವರ್ಯಗಳು ಲಭ್ಯವಾಗಿ ಪುತ್ರ ಪೌತ್ರರೊಡಗೂಡಿ ಶ್ರೇಯಸ್ಸನ್ನು ಹೊಂದುತ್ತಾರೆ. ಅದು ಕಾತ್ಯಾಯನ ಕೃತ ಬುಧಸ್ತುತಿ. ಈಗ ಕಾತ್ಯಾಯನ ಕೃತ ಬುಧಸ್ತುತಿಯನ್ನು ಹೇಳಿ ಈ ಒಂದು ಪ್ರವಚನವನ್ನು ಮುಗಿಸ್ತೇನೆ. ಓಂ ಅಸ್ಯ ಶ್ರೀ ಬುಧ ಕವಚ ಸ್ತೋತ್ರ ಮಹಾಮಂತ್ರಸ್ಯ ಕಾತ್ಯಾಯನ ಋಷಿಃ ಇತಿ ಧ್ಯಾನಂ. ಬುಧಃ ಪುಸ್ತಕಹಸ್ತಶ್ಚ ಕುಂಕುಮಸ್ಯ ಸಮದ್ಯುತಿಃ ಬುಧಂ ಜ್ಞಾನಮಯಂ ಸರ್ವಂ ಕುಂಕುಮಾಭಂ ಚತುರ್ಭುಜಂ ಖಡ್ಗಶೂಲಗದಾಪಾಣಿಂ ವರದಾಂಕಿತಮುದ್ರಿತಂ ಪೀತಾಂಬರಧರಂ ದೇವಂ ಪೀತಮಾಲ್ಯಾನುಲೇಪನಂ ವಜ್ರಾದ್ಯಾಭರಣಂ ಚೈವ ಕಿರೀಟಮಕುಟೋಜ್ಜ್ವಲಂ ಶ್ವೇತಾಶ್ವರಥಮಾರೂಢಂ ಮೇರುಂ ಚೈವ ಪ್ರದಕ್ಷಿಣಂ ಬುಧಃ ಪುಸ್ತಕಹಸ್ತಶ್ಚ ಕುಂಕುಮಸ್ಯ ಸಮದ್ಯುತಿಃ ಪೀತಾಂಬರಧರಃ ಪಾತು ಪೀತಮಾಲ್ಯಾನುಲೇಪನಃ ಬುಧಃ ಪಾತು ಶಿರೋದೇಶಂ ಸಾಮ್ಯಃ ಪಾತು ಚ ಫಾಲಕಂ ನೇತ್ರೇ ಜ್ಞಾನಮಯಂ ಪಾತು ಶ್ರುತಿ ಪಾತು ವಿದೂದ್ಭವಃ ಭ್ರೂಣಂಗಂಧಧರಃ ಪಾತು ಭುಜೌ ಪುಸ್ತಕಭೂಷಿತಃ ಮಧ್ಯಂ ಪಾತು ಸುರಾರಾಧ್ಯಃ ಪಾತು ನಾಭಿಂ ಖಗೇಶ್ವರಃ ಕಟಿಂ ಕಾಮಾತ್ಮಜಃ ಪಾತು ಊರು ಪಾತು ಸುರೇಶ್ವರಃ ಜಾನುನಿ ರೋಹಿಣಿ ಸೂನುಃ ಪಾತು ಜಂಘೆ ಫಲಪ್ರದಃ ಪಾದೌ ಬಾಣಾಸನಃ ಪಾತು ಪಾತು ಸಾಮ್ಯೋಖಿಲಂ ವಪುಃ. ಏಷೋ ಹಿ ಕವಚಃ ಪುಣ್ಯಂ ಪುಣ್ಯಃ ಸರ್ವೋಪದ್ರವಶಾಂತಿದಃ ಸರ್ವರೋಗಪ್ರಶಮನಃ ಸರ್ವದುಃಖನಿವಾರಕಃ ಆಯುರಾರೋಗ್ಯಶುಭದಃ ಪುತ್ರಪೌತ್ರಪ್ರವರ್ಧನಃ ಯಃ ಪಠೇತ್ ಕವಚಂ ದಿವ್ಯಂ ಶೃಣುಯಾದ್ವಾ ಸಮಾಹಿತಃ ಸರ್ವಾನ್ ಕಾಮಾನ್ ವಾಪ್ನೋತಿ ದೀರ್ಘಮಾಯುಶ್ಚ ವಿಂದತಿ. ಇತಿ ಶ್ರೀಕಾತ್ಯಾಯನಕೃತ ಬುಧಸ್ತುತಿ ಸಂಪೂರ್ಣಂ. ಶುಭಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.